ಡಾಕ್ಯುಮೆಂಟ್ ಇಲ್ಲದ ಫಿಲಿಪೈನ್ಸ್ನ ತಾಯಿ ಮಗಳು ಒಂದು ಮುದುಕನ ಆರೈಕೆಯಲ್ಲಿ ತೊಡುತ್ತಾರೆ. ಅವರು ಕಷ್ಟಪಟ್ಟು ಅವನನ್ನ ಚೇತರಿಸಿಕೊಳ್ಳುವಂತೆ ಮಾಡುತ್ತಾರೆ. ಆದರೆ ಆ ಮುದುಕನ ಸ್ವಭಾವ ತುಂಬಾ ಕೆಟ್ಟದಾಗಿದ್ದು ಮುಂದೆ ಏನಾಯಿತು ಎಂಬುದನ್ನ ಈ ಕಥೆಯಲ್ಲಿ ತುಂಬಾ ಭಯಾನಕವಾಗಿ ತೋರಿಸಲಾಗಿದೆ. ಈ ಚಿತ್ರದ ನಿರ್ದೇಶಕ Paris Zarcilla. ಈ ಚಿತ್ರದಲ್ಲಿ Leanne Best, Eva-Jane Willis, David Hayman ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು Drama, ಹಾರರ್, Mystery ಚಿತ್ರವಾಗಿದ್ದು ಈ ಚಿತ್ರದ IMDb rating 5.9 ಮತ್ತು ರಾಟನ್ ಟೊಮೊಟೊದಲ್ಲಿ 95% ಸ್ಕೋರ್ ಮಾಡಿದೆ ಮತ್ತು 59% ಆಡಿಯನ್ಸ್ ಸ್ಕೋರ್. movie ಸ್ಟಾರ್ಟಿಂಗ್ನಲ್ಲಿ movie ಲೇಡಿಯನ್ನು ತೋರಿಸುವುದರ ಮೂಲಕ ಸ್ಟಾರ್ಟ್ ಆಗುತ್ತೆ. ಅವಳು ಸಿಂಗಲ್ ಮದರ್, ಒಂಟಿ ತಾಯಿಯಾಗಿದ್ದವರು. ಅಂದರೆ ಆಕೆಗೆ ಹಸ್ಬೆಂಡ್ ಇರಲಿಲ್ಲ ಮತ್ತು ಅವಳ ಮಗಳು ಗ್ರೇಸ್ ಅನ್ನು ಒಬ್ಬಳೇ ನೋಡಿಕೊಳ್ಳುತ್ತಿದ್ದಳು. ಫಿಲಿಪೈನ್ಸ್ನಿಂದ ಇಲ್ಲಿಗೆ ಲಂಡನ್ಗೆ ಬಂದಿದ್ದಾಳೆ. ಆದ್ರಿಂದ ಅವಳು ಇಲ್ಲಿ ಉತ್ತಮ ಹಣವನ್ನು ಗಳಿಸಬಹುದು ಮತ್ತು ಅವಳ ಮಗಳು ಗ್ರೇಸ್ ಜೊತೆ ಉತ್ತಮ ಲೈಫ್ ನಡೆಸ್ತಾರೆ. ಆದ್ರೆ ಒಂದು ಪ್ರಾಬ್ಲಮ್ ಇತ್ತು. ಅವಳು ಇಲ್ಲಿ ರಹಸ್ಯವಾಗಿ ವಾಸಿಸಬೇಕಿತ್ತು. ಅವಳು ಸಿಟಿಜನ್ ಸರ್ಟಿಫಿಕೇಟ್ ಅನ್ನು ಹೊಂದಿರಲಿಲ್ಲ. ಆದ್ರಿಂದ ಅವಳು ಅಲ್ಲಿ ಅಕ್ರಮವಾಗಿ ವಾಸಿಸುತ್ತಿದ್ದಳು. ಆದ್ರೆ ಈಗ ಅವಳು ಹೇಗಾದರೂ ಸಿಟಿಜನ್ ಸರ್ಟಿಫಿಕೇಟ್ ಅನ್ನು ಪಡೆಯಲು ಬಯಸ್ತಾಳೆ. ಆಬ್ವಿಯಸ್ಲಿ ಆಕೆಗೆ ಹಣದ ಡಿಮ್ಯಾಂಡ್ ಇದೆ ಮತ್ತು ಇದು ರೀಸನ್ ಆಗಿದೆ. ಬೇರೆ ಬೇರೆ ಮನೆಗಳಲ್ಲಿ ವಾಸವಾಗಿ ಅವರ ಬಳಿ ಕೆಲಸ ಮಾಡುತ್ತಿದ್ದಳು. ಇದರಿಂದ ಅವರು ತಮ್ಮ ಜೀವನವನ್ನು ಕಳೆಯಬಹುದು ಮತ್ತು ಹಣವನ್ನು ಸಂಪಾದಿಸಬಹುದು. ತಾಯಿ ಮತ್ತು ಮಗಳು ಬೇರೆ ಬೇರೆ ಮನೆಗಳಲ್ಲಿ ದಿನ ಕಳೆಯುತ್ತಿದ್ರು. ಯಾಕಂದ್ರೆ ಅವರಿಗೆ ವಾಸಿಸಲು ಮನೆಯೂ ಇರಲಿಲ್ಲ. ಒಂದು ಮನೆಯಲ್ಲಿ ದಿನ ಪೂರೈಸಿದ ನಂತರ ಮುಂದಿನ ಮನೆಗೆ ಹೋಗ್ತಾರೆ. ಗ್ರೇಸ್ ಅವರ ಮಾಮ್ ಜನರ ಮನೆಗಳನ್ನು ಸ್ವಚ್ಛಗೊಳಿಸ್ತಾರೆ, ಅಡುಗೆ ಮಾಡ್ತಾರೆ, ರೋಗಿಗಳನ್ನು ನೋಡಿಕೊಳ್ತಾರೆ ಮತ್ತು ಅವರ ನಾಯಿಗಳನ್ನು ಸ್ನಾನ ಮಾಡಿಸ್ತಾರೆ ಮತ್ತು ವಾಕಿಂಗ್ ಮಾಡಿಸ್ತಾರೆ. ಈಗ ಗ್ರೇಸ್ ಬುದ್ಧಿವಂತೆ, ಆದ್ರೆ ತುಂಬಾ ಚೇಷ್ಟೆಯ ಮಗು ಆರಾಮವಾಗಿ ಕುಳಿತುಕೊಳ್ಳಲು ಸಾಧ್ಯವಿಲ್ಲದಂತೆಯೇ. ಅದಕ್ಕಾಗಿಯೇ ಅವಳು ಆಗಾಗ್ಗೆ ಅವಳ ಮಾಮ್ ಹೇಳುವುದಕ್ಕೆ ವಿರುದ್ಧವಾಗಿ ಮಾಡ್ತಾಳೆ. ಗ್ರೇಸ್ ಆಗಾಗ್ಗೆ ಅವಳ ತಾಯಿಯನ್ನು ಅವಳ ಫಾದರ್ ಎಲ್ಲಿ ಅಂತ ಕೇಳುತ್ತಾಳೆ. ಅವಳ ಮಾಮ್ ಪ್ರತಿ ಬಾರಿ ಸುಳ್ಳು ಹೇಳ್ತಾರೆ, ಆತ ಸತ್ತಿದ್ದಾನೆ. ಆದ್ರೆ ವಾಸ್ತವ ಬೇರೆ ಇದೆ. ಗ್ರೇಸ್ ಮತ್ತು ಅವಳ ಮಾಮ್ ಸ್ಟೇ ಆಗಿದ್ದ ಮನೆ. ಈಗ ಅಲ್ಲಿ ದಿನವನ್ನು ಮುಗಿಸಿದ ನಂತರ ಅವರು ಮುಂದಿನ ಮನೆಗೆ ಹೋಗಬೇಕಿತ್ತು. ಅವರ ಓನರ್ ಮನೆಗೆ ಬರ್ತಾನೆ ಇರಲಿಲ್ಲ. ಆದ್ರಿಂದ ಅವರು ಬೇರೆಡೆಗೆ ಹೋಗಬೇಕಾಯಿತು. ಈಗ ಗ್ರೇಸ್ ಅವರ ತಾಯಿಗೆ ಅವರ ಫ್ರೆಂಡ್ ಒಬ್ಬರಿಂದ ಕಾಲ್ ಬಂದಿದೆ. ನಾನು ನಾಳೆ ಬಿಸಿ ಇದ್ದೇನೆ ಅಂತ ಅವರು ಹೇಳಿದರು. ಆದ್ರಿಂದ ನೀವು ನನ್ನ ಬದಲಿಗೆ ನನ್ನ ಕ್ಲೈಂಟ್ ಮನೆಗೆ ಹೋಗಬಹುದು, ಅವನನ್ನು ಚೆಕ್ ಮಾಡಲು ಮತ್ತು ಅವನು ಏನು ಮಾಡುತ್ತಿದ್ದಾನೆಂದು ನೋಡಲು. ಅವನು ಚೆನ್ನಾಗಿದ್ದಾನ, ಯಾಕಂದ್ರೆ ನಾನು ಈ ಕೆಲಸವನ್ನು ಮಾಡಬೇಕಾಗಿದೆ. ಈಗ ಅಪರಿಚಿತ ಮನೆಗೆ ಹೇಗೆ ಹೋಗ್ತಾಳೆ? ಆದ್ರಿಂದ ಅವಳು ನಿರಾಕರಿಸ್ತಾಳೆ. ಆದ್ರೆ ನೀವು ಏನನ್ನು ಮಾಡಬೇಕಾಗಿಲ್ಲ ಅಂತ ಅವಳ ಫ್ರೆಂಡ್ ಹೇಳ್ತಾನೆ. ನೀವು ಅಲ್ಲಿಗೆ ಹೋಗಿ ನನ್ನ ಕ್ಲೈಂಟ್ ಅನ್ನು ಚೆಕ್ ಮಾಡಬೇಕು. ಅವನು ವಯಸ್ಸಾದ ವ್ಯಕ್ತಿ ಮತ್ತು ಆಗಾಗ್ಗೆ ಅನಾರೋಗ್ಯದಿಂದ ಬಳಲುತ್ತಿದ್ದಾನೆ. ಅದಕ್ಕಾಗಿ ಈಗ ಅವಳು ಒಪ್ಪುತ್ತಾಳೆ. ಅದಕ್ಕಾಗಿಯೇ ನೆಕ್ಸ್ಟ್ ಡೇ ಗ್ರೇಸ್ ತಾಯಿ ನಗರದಿಂದ ದೂರದ ಮನೆಗೆ ಬಂದರು. ಅಲ್ಲಿ ಓಲ್ಡ್ ಮ್ಯಾನ್ ನನ್ನು ಚೆಕ್ ಮಾಡಬೇಕು. ಮನೆ ತುಂಬಾ ಭವ್ಯವಾಗಿತ್ತು, ಆದ್ರೆ ಅಲ್ಲಿ ಯಾರೂ ಇರಲಿಲ್ಲ. ಅನೇಕ ಬಾರಿ ಅವಳು ಓಲ್ಡ್ ಮ್ಯಾನ್ ನನ್ನು ಕರೆದು ಮುಂದೆ ಹೋದಳು. ಆದ್ರೆ ಯಾವುದೇ ರಿಯಾಕ್ಷನ್ ಬರಲಿಲ್ಲ. ಅವಳು ನೇರವಾಗಿ ಓಲ್ಡ್ ಮ್ಯಾನ್ ನ ರೂಮಿಗೆ ಹೋದಳು. ಕೋಮಾದಲ್ಲಿದ್ದ ರೀಸನ್ ಹಾಸಿಗೆಯ ಮೇಲೆ ಮಲಗಿದ್ದ. ಗ್ರೇಸ್ನ ಮಾಮ್ ಅವನನ್ನು ಈ ಕಂಡೀಷನ್ ನಲ್ಲಿ ನೋಡಿ ಬೇಸರಗೊಂಡಳು. ಆದ್ರಿಂದ ಅವಳು ಅವನಿಗಾಗಿ ಪ್ರಾರ್ಥಿಸಲು ಸ್ಟಾರ್ಟ್ ಮಾಡ್ತಾಳೆ. ಆದ್ರೆ ನಂತರ ಓಲ್ಡ್ ಮ್ಯಾನ್ ಅವಳ ಕೈಯನ್ನು ಹಿಡಿತಾನೆ. ಅವಳು ಹೆದರುತ್ತಾಳೆ. ಅವಳು ತನ್ನ ಕೈಯನ್ನು ಬಿಡಿಸಿಕೊಳ್ಳುತ್ತಾಳೆ ಮತ್ತು ಹೇಗಾದರೂ ಅವಳನ್ನು ತಾನು ನಿಯಂತ್ರಿಸಿಕೊಳ್ಳುತ್ತಾಳೆ. ತದನಂತರ ಅವಳು ಯಾರೋ ಬರುವ ಶಬ್ದವನ್ನು ಅನುಭವಿಸುತ್ತಾಳೆ. ಆದ್ರಿಂದ ಅವಳು ಬೇಗನೆ ಅಡಗಿಕೊಳ್ಳಲು ಪ್ರಯತ್ನಿಸ್ತಾಳೆ, ಯಾಕಂದ್ರೆ ಯಾರಾದರೂ ನೋಡಿದರೆ ಅವಳು ಇಲ್ಲಿದ್ದಾಳೆ ಮತ್ತು ಅದರ ಬಗ್ಗೆ ತಿಳಿದುಕೊಳ್ಳುತ್ತಾಳೆ. ಅವಳು ಅವಳ ಫ್ರೆಂಡ್ನ ಜಾಗದಲ್ಲಿ ಇಲ್ಲಿಗೆ ಬಂದಿದ್ದಾಳೆ ಅಂತ ಆಗ ಅವಳು ತೊಂದರೆಗೆ ಸಿಲುಕಬಹುದಿತ್ತು. ಎರಡನೆಯ ಸಮಸ್ಯೆ ಎಂದರೆ ಅವಳು ಅಕ್ರಮವಾಗಿ ವಾಸಿಸುತ್ತಿದ್ದಳು. ಆದ್ರಿಂದ ಈ ರೀತಿಯಲ್ಲಿಯೂ ಸಹ ಸಮಸ್ಯೆಯು ಕೆಟ್ಟದಾಗಿರಬಹುದು. ಅವಳು ಅಡಗಿಕೊಳ್ಳಲು ರೂಮಿಗೆ ಹೋಗ್ತಾಳೆ, ಆದ್ರೆ ಅಲ್ಲಿ ಸ್ಥಳ ಇಲ್ಲ. ಆಗ ಇದ್ದಕ್ಕಿದ್ದಂತೆ ಓಲ್ಡ್ ಮ್ಯಾನ್ನ ಡಾಟರ್ ಇನ್ ಲಾ ಅವಳ ಮುಂದೆ ಬರುತ್ತಾಳೆ. ಅವರ ಹೆಸರು ಕ್ಯಾಥರೀನ್. ಗ್ರೇಸ್ ಅವರ ತಾಯಿಯನ್ನು ನೋಡಿ ಅವರು ಆಶ್ಚರ್ಯಪಡುವುದಿಲ್ಲ. ಆದ್ರೆ ಏಜೆನ್ಸಿಯವರು ನಿಮ್ಮನ್ನು ಕಳುಹಿಸಿರಬೇಕು ಅಂತ ನನಗೆ ತಿಳಿದಿದೆ ಅಂತ ಹೇಳ್ತಾರೆ. ಯಾಕಂದ್ರೆ ನಾನು ನಿನ್ನೆ ಹೆಲ್ಪರ್ರನ್ನು ಕೇಳಿದ್ದೆ, ನನ್ನ ಮನೆಗೆ ಯಾರನ್ನಾದರೂ ಕಳುಹಿಸಲು. ಅವರು ನನಗೆ ಸಹಾಯ ಮಾಡಬಹುದು ಮತ್ತು ಅವರು ನಿಮ್ಮನ್ನು ಕಳುಹಿಸುತ್ತಿದ್ರು. ಈಗ ಆಕೆಗೆ ಬೇರೆ ದಾರಿ ಇರಲಿಲ್ಲ. ಆದ್ರಿಂದ ಅವಳನ್ನು ತಾನು ಉಳಿಸಿಕೊಳ್ಳಲು ಅವಳು ಕ್ಯಾಥರೀನ್ ಜೊತೆ ಒಪ್ಪಿಕೊಂಡಳು. ಕ್ಯಾಥರೀನ್ ಗ್ರೇಸ್ ಅವರ ತಾಯಿಯನ್ನು ಅವಳ ಬಗ್ಗೆ ಕೇಳಿದರು. ನಂತರ ಅವಳು ಅವಳ ಅಂಕಲ್ನ ಬಗ್ಗೆ ಹೇಳಲು ಸ್ಟಾರ್ಟ್ ಮಾಡಿದಳು. ಕಳೆದ ಒಂದು ವಾರದಿಂದ ಅವರು ಕೋಮಾದಲ್ಲಿದ್ದಾರೆ ಅಂತ. ನಾನು ಅವನನ್ನು ನೋಡಿಕೊಳ್ಳುತ್ತೇನೆ, ಆದ್ರೆ ಮನೆಗೆಲಸಕ್ಕೆ ನನಗೆ ಹೆಲ್ಪರ್ ಬೇಕಿತ್ತು, ಸ್ವಚ್ಛಗೊಳಿಸುವ ಮತ್ತು ಅಡುಗೆಗೆ ಹೆಲ್ಪರ್ ಬೇಕಿತ್ತು. ಏಜೆನ್ಸಿಯ ಜನರು ನಿಮ್ಮನ್ನು ಕಳುಹಿಸಿದ್ದಾರೆ ಅಂತ ಈಗ ನನಗೆ ತಿಳಿದಿದೆ. ಆದ್ರೆ ನೀನು ನಿನ್ನ ಆಸೆಯನ್ನು ಹೇಳು, ನೀನು ನನ್ನೊಂದಿಗೆ ಹೆಲ್ಪರ್ ಆಗಿ ಕೆಲಸ ಮಾಡುತ್ತೀಯಾ? ವಾರಕ್ಕೆ $1,000 ನೀಡುತ್ತೇನೆ. ಈಗ ಆಕೆಗೆ ಸಿಟಿಜನ್ ಸರ್ಟಿಫಿಕೇಟ್ಗಾಗಿ ಹಣ ಬೇಕಿತ್ತು ಮತ್ತು ಅವಳು ಅಂತಹ ಉತ್ತಮ ಆಫರ್ ಅನ್ನು ನಿರಾಕರಿಸಲು ಸಾಧ್ಯವಾಗಲಿಲ್ಲ. ಈಗ ಅವಳು ಒಪ್ಪುತ್ತಾಳೆ. ಕ್ಯಾಥರಿನ್ ಅವಳಿಗೆ ವಾಸಿಸಲು ಪ್ರತ್ಯೇಕ ರೂಮ್ ಅನ್ನು ನೀಡಿದರು. ಆದ್ರೆ ಇನ್ನೂ ಅವಳು ತನ್ನ ಮಗಳು ಗ್ರೇಸ್ ಬಗ್ಗೆ ಹೇಳುವುದಿಲ್ಲ, ಏಕೆಂದರೆ ಅವಳು ಹೆದರುತ್ತಿದ್ದಳು. ಅವಳ ಬಗ್ಗೆ ಕೇಳಿದ ನಂತರ ಕ್ಯಾಥರಿನ್ ನಿರಾಕರಿಸುತ್ತಾಳೆ. ಕ್ಯಾಥರಿನ್ ತನ್ನ ಸಾಮಾನುಗಳನ್ನು ಸಂಜೆ ತರಲು ಹೇಳ್ತಾರೆ. ಅದರ ನಂತರ ಗ್ರೇಸ್ ಅವರ ಮಾಮ್ ಅಲ್ಲಿಂದ ಹೊರಡ್ತಾರೆ. ದಾರಿಯಲ್ಲಿ ಅವಳು ತನ್ನ ಫ್ರೆಂಡ್ ನನ್ನು ಕರೆದು ಅವನಿಗೆ ಎಲ್ಲಾನು ಹೇಳಿದಳು ಮತ್ತು ಅವನು ಚೆನ್ನಾಗಿಯೇ ಇದ್ದಾನೆ ಅಂತ ಓಲ್ಡ್ ಮ್ಯಾನ್ ಬಗ್ಗೆ ನಿಮ್ಮ ಭೇಟಿ ಪ್ರಯೋಜನಕಾರಿಯಾಗಿದೆ ಅಂತ ಅವರ ಸ್ನೇಹಿತೆ ಹೇಳ್ತಾರೆ. ಅಲ್ಲಿ ಒಳ್ಳೆಯ ಕೆಲಸ ಸಿಕ್ಕಿದ್ದು ನಿನಗೆ ಒಳ್ಳೆಯದಾಯಿತು. ನಂತರ ಅವಳು ಮನೆಗೆ ಬಂದಳು ಮತ್ತು ಅವಳ ಮತ್ತು ಗ್ರೇಸ್ ಸಾಮಾನುಗಳನ್ನು ಪ್ಯಾಕ್ ಮಾಡಲು ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ಅವಳು ಗ್ರೇಸ್ಗೆ ಹೇಳ್ತಾರೆ, ನೀವು ಆ ಮನೆಯಲ್ಲಿ ರಹಸ್ಯವಾಗಿ ಇರಬೇಕಾಗುತ್ತದೆ ಅಂತ ಮತ್ತು ಯಾವುದೇ ದುಷ್ಕೃತ್ಯವನ್ನು ಮಾಡಬೇಡಿ. ನಂತರ ನಾವು ಶೀಘ್ರದಲ್ಲೇ ಸಿಟಿಜನ್ ಸರ್ಟಿಫಿಕೇಟ್ ಅನ್ನು ಪಡೆಯುತ್ತೇವೆ. ಅದರ ನಂತರ ನಾವು ಮುಕ್ತವಾಗಿ ಬದುಕಲು ಸಾಧ್ಯವಾಗುತ್ತೆ. ಅದನ್ನು ಗ್ರೇಸ್ ಸಹ ಒಪ್ಪುತ್ತಾರೆ ಮತ್ತು ಈಗ ಅವಳ ಮಾಮ್ ಗ್ರೇಸ್ ಅನ್ನು ದೊಡ್ಡ ಬ್ಯಾಗ್ನಲ್ಲಿ ಮರೆ ಮಾಡ್ತಾಳೆ ಮತ್ತು ಕ್ಯಾಥರಿನ್ ಅವರ ಮನೆ ತಲುಪುತ್ತಾಳೆ. ಇಲ್ಲಿ ಕ್ಯಾಥರಿನ್ ಮೊದಲು ತನ್ನ ತಾಯಿಗೆ ಚಹಾವನ್ನು ಕುಡಿಯಲು ಕೊಡ್ತಾಳೆ. ಅವಳ ಮಾಮ್ ತಕ್ಷಣ ಕುಡಿದಳು, ಯಾಕಂದ್ರೆ ಗ್ರೇಸ್ ಅನ್ನು ಬ್ಯಾಗ್ನಲ್ಲಿ ಲಾಕ್ ಮಾಡಲಾಗಿದೆ. ಹಾಗಾಗಿ ಉಸಿರುಗಟ್ಟಿ ಸಾಯಬಹುದೆಂಬ ಭಯ ಆಕೆಗಿತ್ತು. ಟೀ ಕುಡಿದು ಬೇಗ ಬ್ಯಾಗನ್ನು ತನ್ನ ರೂಮಿಗೆ ತೆಗೆದುಕೊಂಡು ಹೋದಳು ಮತ್ತು ಸಂಪೂರ್ಣವಾಗಿ ಚೆನ್ನಾಗಿದ್ದ ಗ್ರೇಸ್ ಅನ್ನು ಹೊರತೆಗೆದರು. ಇಲ್ಲಿ ಮತ್ತೊಮ್ಮೆ ಅವಳ ಮಾಮ್ ಮತ್ತೊಮ್ಮೆ ಗ್ರೇಸ್ಗೆ ವಿವರಿಸಿದರು, ನೀವು ರಹಸ್ಯವಾಗಿ ಉಳಿಯಬೇಕು ಮತ್ತು ಈ ಲೇಡಿಯ ಕಣ್ಣಿಗೆ ಬರಬೇಡಿ. ಈಗ ಕ್ಯಾಥರೀನ್ ಬೇಗನೆ ಬರುತ್ತಾಳೆ. ಅವಳನ್ನು ನೋಡಿದ ಗ್ರೇಸ್ ತಕ್ಷಣ ಹೋಗಿ ಬ್ಯಾಗ್ನಲ್ಲಿ ಅಡಗಿಕೊಂಡಳು. ಇನ್ಫ್ಯಾಕ್ಟ್ ಕ್ಯಾಥರೀನ್ ಗ್ರೇಸ್ನ ತಾಯಿಯನ್ನು ನೋಡಿದ ತಕ್ಷಣ ಆಕೆ ಫಿಲಿಪೈನ್ಸ್ ಮೂಲದವಳು ಅಂತ ತಿಳಿದು ಬಂದಿದೆ. ಆದ್ರಿಂದ ಕ್ಯಾಥರೀನ್ ಅವಳಿಗೆ ಇಂದು ಅದನ್ನು ಮಾಡು, ರೆಸ್ಟ್ ತೆಗೆದುಕೊಳ್ಳು ಅಂತ ಹೇಳ್ತಾರೆ ಮತ್ತು ನಾಳೆಯಿಂದ ಕೆಲಸವನ್ನು ಸ್ಟಾರ್ಟ್ ಮಾಡಿ. ಅದರ ನಂತರ ಅವಳು ಇಲ್ಲಿಂದ ಹೊರಟು ಹೋದಳು. ಹೋದ ನಂತರ ಗ್ರೇಸ್ ಅವರ ಮಾಮ್ ರೂಮ್ನಲ್ಲಿ ವಾರ್ಡ್ರೋಬ್ ಅನ್ನು ತೋರಿಸ್ತಾರೆ ಮತ್ತು ಅವಳಿಗೆ ಹೇಳ್ತಾರೆ, ಅಂದರೆ ಕ್ಯಾಥರೀನ್ ಮನೆಯಲ್ಲಿದ್ದಾಗ ನೀವು ಒಳಗೆ ಇರಬೇಕಾಗುತ್ತದೆ. ಆದ್ರಿಂದ ಅವಳು ಇದ್ದಕ್ಕಿದ್ದಂತೆ ಬಂದರೂ ಅವಳು ನಿನ್ನನ್ನು ನೋಡುವುದಿಲ್ಲ.
ಚಿಂತಿಸಬೇಡ ನನ್ನ ಮಗಳೇ, ನಾವು 6 ವಾರಗಳಿಗಿಂತ ತುಂಬಾ ಕಾಲ ಇಲ್ಲಿ ಉಳಿಯುವುದಿಲ್ಲ. ನೆಕ್ಸ್ಟ್ ಡೇ ಕ್ಯಾಥರಿನ್ ಅವಳಿಗೆ ಇಡೀ ಮನೆಯನ್ನು ತೋರಿಸ್ತಾಳೆ. ಅವಳು ಮಾಡಬೇಕಾದ ಕೆಲಸದ ಬಗ್ಗೆಯೂ ಹೇಳ್ತಾರೆ. ಅವಳು ಕೂಡ ಹೌದು, ಅಂಕಲ್ನ ಬಗ್ಗೆ ಚಿಂತಿಸಬೇಡ, ನಾನು ಅವನಿಗೆ ಮೆಡಿಸನ್ ಕೊಟ್ಟಿದ್ದೇನೆ, ನಾನು ಕೆಲವು ಇಂಪಾರ್ಟೆಂಟ್ ಕೆಲಸಗಳಿಗಾಗಿ ಮನೆಯಿಂದ ಹೊರಗೆ ಹೋಗುತ್ತಿದ್ದೇನೆ ಹೀಗೆ ಹೇಳುತ್ತಾ ಹೊರಟಳು. ಗ್ರೇಸ್ನ ಮಾಮ್ ತನ್ನ ಕೆಲಸದಲ್ಲಿ ನಿರತಳಾಗುತ್ತಾಳೆ. ಅವಳು ಇಡೀ ಮನೆಯನ್ನು ಚೆನ್ನಾಗಿ ಸ್ವಚ್ಛಗೊಳಿಸ್ತಾಳೆ. ಅಷ್ಟರಲ್ಲಿ ನೆಲದ ಮೇಲೆ ಬಿದ್ದಿರುವ ಪತ್ರವೊಂದು ಅವಳಿಗೆ ಕಾಣಿಸುತ್ತದೆ. ಅವಳ ಮಾಮ್ ಅದನ್ನು ತೆಗೆದುಕೊಂಡು ಓದಲು ಹೊರಟಿದ್ದರು. ಇದ್ದಕ್ಕಿದ್ದಂತೆ ಗ್ರೇಸ್ ಬಂದು ತನ್ನ ತಾಯಿಯನ್ನು ಹೆದರಿಸಿದಾಗ ನಂತರ ಇಬ್ಬರು ಮಾತನಾಡಲು ಸ್ಟಾರ್ಟ್ ಮಾಡಿದ್ರು. ಆದ್ರೆ ನಂತರ ಕ್ಯಾಥರಿನ್ ಇಲ್ಲಿಗೆ ಹಿಂತಿರುಗುತ್ತಾಳೆ. ಗ್ರೇಸ್ ತ್ವರಿತವಾಗಿ ಅಡಗಿಕೊಳ್ಳಲು ಪ್ರಯತ್ನಿಸುತ್ತಿರುವುದನ್ನು ನೋಡಿ, ಈಗ ಮನೆ ಹೊಳೆಯುತ್ತಿರುವುದನ್ನು ನೋಡಿ ಕ್ಯಾಥರಿನ್ ತುಂಬಾ ಸಂತೋಷಪಟ್ಟಳು. ನಂತರ ಗ್ರೇಸ್ರ ಮಾಮ್ ಅವಳನ್ನು ತನ್ನ ಮಾತುಕತೆಗಳಲ್ಲಿ ತೊಡಗಿಸಿಕೊಳ್ಳಲು ಸ್ಟಾರ್ಟ್ ಮಾಡಿದಳು. ಆದ್ರಿಂದ ಗ್ರೇಸ್ ಬೇಗನೆ ಹೋಗಿ ಅಡಗಿಕೊಳ್ತಾಳೆ ಮತ್ತು ಈಗ ಬಹಳ ಕಷ್ಟದಿಂದ ಗ್ರೇಸ್ ತನ್ನನ್ನು ಒಂದು ಸ್ಥಳದಲ್ಲಿ ಅಡಗಿಸಿಕೊಂಡಳು. ಆದ್ರೆ ಅವಳು ನಿಲ್ಲಲಿಲ್ಲ. ಅವಳು ನೇರವಾಗಿ ಓಲ್ಡ್ ಮ್ಯಾನ್ ನ ರೂಮಿಗೆ ಹೋದಳು. ಅವಳು ಬ್ಯಾಟ್ ಮೇಲೆ ಹತ್ತಿ ಆ ವ್ಯಕ್ತಿಯ ಕಡೆಗೆ ಹೋಗಲು ಸ್ಟಾರ್ಟ್ ಮಾಡಿದಳು. ಅಷ್ಟರಲ್ಲಿ ಅವಳ ಅಮ್ಮ ಬರುತ್ತಾಳೆ. ನೀನು ಯಾಕೆ ಹೊರಗೆ ಬಂದೆ ಅಂತ ಗ್ರೇಸ್ಗೆ ಕೇಳತೊಡಗಿದಳು. ಒಳಗೆ ಇರು ಅಂತ ಹೇಳಿದ್ದೆ. ನಂತರ ಕ್ಯಾಥರಿನ್ ಹೊರಗಿನಿಂದ ಗ್ರೇಸ್ ಅನ್ನು ಕರೆದರು. ಆದ್ರಿಂದ ಅವಳು ಗ್ರೇಸ್ ಅನ್ನು ಹಾಸಿಗೆಯ ಕೆಳಗೆ ಮರೆ ಮಾಡಿದಳು ಮತ್ತು ಕ್ಯಾಥರಿನ್ ಕೇಳಲು ಹೋದ್ರು. ಆದ್ರೆ ಇನ್ನೂ ತೊಂದರೆ ಮುಗಿದಿಲ್ಲ. ಯಾಕಂದ್ರೆ ಕ್ಯಾಥರಿನ್ ತನ್ನ ಅಂಕಲ್ನ ರೂಮಿಗೆ ತನ್ನ ಮಧ್ಯಾಹ್ನದ ಔಷಧವನ್ನು ಕೊಡಲು ಹೋದಳು. ಅಲ್ಲಿ ಗ್ರೇಸ್ ಕೂಡ ಹಾಸಿಗೆಯ ಕೆಳಗೆ ಅಡಗಿಕೊಂಡಿದ್ದಳು ಮತ್ತು ಈಗ ಟ್ಯಾಬ್ಲೆಟ್ ಕೆಳಗೆ ಬಿದ್ದಿತು. ಕ್ಯಾಥರಿನ್ಗಿಂತ ಮೊದಲು ಗ್ರೇಸ್ ನೋಡಿದ್ದ. ಅವಳು ಅದನ್ನು ಎತ್ತಿಕೊಂಡಾಗ ಗ್ರೇಸ್ ಬೇಗನೆ ಪಕ್ಕಕ್ಕೆ ತಿರುಗುತ್ತಾಳೆ. ಈಗ ಕ್ಯಾಥರಿನ್ ತನ್ನ ಅಂಕಲ್ನಿಗೆ ಮೆಡಿಸನ್ ಕೊಟ್ಟು ಅಲ್ಲಿಂದ ಹೊರಟು ಹೋಗ್ತಾಳೆ ಮತ್ತು ಹೀಗೆ ಮತ್ತೊಮ್ಮೆ ಗ್ರೇಸ್ ತಪ್ಪಿಸಿಕೊಳ್ತಾಳೆ. ಗ್ರೇಸ್ ತನ್ನ ತಾಯಿಗೆ ಅದನ್ನು ಹೇಳ್ತಾರೆ. ಕ್ಯಾಥರಿನ್ ತನ್ನ ಅಂಕಲ್ನಿಗೆ ಸ್ಲೀಪಿಂಗ್ ಟ್ಯಾಬ್ಲೆಟ್ಗಳನ್ನು ನೀಡ್ತಾಳೆ. ಆದ್ರೆ ಅವಳ ಮಾಮ್ ಹೇಳಿದರು, ಸರಿ ಸ್ಲೀಪಿಂಗ್ ಟ್ಯಾಬ್ಲೆಟ್ಗಳು, ಆದ್ರೆ ಅವು ಸ್ಲೀಪಿಂಗ್ ಟ್ಯಾಬ್ಲೆಟ್ಗಳು ಅಂತ ನಿಮಗೆ ಹೇಗೆ ಗೊತ್ತು? ಒಮ್ಮೆ ನೀವು ವಿಟಮಿನ್ ಟ್ಯಾಬ್ಲೆಟ್ಗಳನ್ನು ಪಡೆಯಲು ನನಗೆ ಕಳುಹಿಸಿದಾಗ ಗ್ರೇಸ್ ಉತ್ತರಿಸ್ತಾರೆ, ನಾನು ಆಕಸ್ಮಿಕವಾಗಿ ಸ್ಲೀಪಿಂಗ್ ಟ್ಯಾಬ್ಲೆಟ್ಗಳನ್ನು ಹೇಗಾದರೂ ತಂದಿದ್ದೇನೆ. ಕ್ಯಾಥರಿನ್ ತನ್ನ ಅಂಕಲ್ನಿಗೆ ತಿನ್ನಿಸುವಾಗ ನಾನು ಟ್ಯಾಬ್ಲೆಟ್ ನೋಡಿದೆ. ಅವಳ ಮಾಮ್ ಹೇಳಿದರು, ನನ್ನ ಮಗು, ಯಾರಿಗೆ ಗೊತ್ತು ಅದರ ರಚನೆಯು ಹೋಲುತ್ತದೆ. ಒಂದೇ ರೀತಿ ಕಾಣುವ ಪ್ರತಿಯೊಂದು ಔಷಧವೂ ಒಂದೇ ರೀತಿಯ ಪರಿಣಾಮವನ್ನು ಹೊಂದಿರುವುದಿಲ್ಲ. ಗ್ರೇಸ್ ತನ್ನ ತಾಯಿಯನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಅಂತ ಕೋಪಗೊಂಡಳು. ಯಾಕಂದ್ರೆ ಕ್ಯಾಥರಿನ್ ಕೂಡ ಕೆಟ್ಟ ಲೇಡಿಯಾಗಿರಬಹುದು ಅಂತ ಅವಳು ಅನುಮಾನಿಸಿದಳು. ಈಗ ರಾತ್ರಿಯಾಗುತ್ತಿದ್ದಂತೆ ಎಲ್ಲರೂ ಮಲಗ್ತಾರೆ. ಗ್ರೇಸ್ ತಿನ್ನಲು ಏನೋ ಹುಡುಕ್ತಾ ಮನೆಯ ಸುತ್ತಲೂ ತಿರುಗಲು ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ಇದ್ದಕ್ಕಿದ್ದಂತೆ ಕ್ಯಾಥರಿನ್ ಅವಳ ಮುಂದೆ ಕಾಣಿಸಿಕೊಂಡಳು. ಗ್ರೇಸ್ ಹೆದರುತ್ತಾಳೆ ಮತ್ತು ಓಹ್, ಇದು ಏನು, ಕ್ಯಾಥರಿನ್ ಇಲ್ಲಿ? ಆದ್ರೆ ಅವಳು ಗಮನಿಸಿದಾಗ ಕ್ಯಾಥರಿನ್ ಕಣ್ಣುಗಳು ಮುಚ್ಚಿರುವುದನ್ನು ಗ್ರೇಸ್ ಗಮನಿಸಿದಳು. ನಿದ್ದೆಯಲ್ಲಿ ನಡೆಯುತ್ತಿದ್ದಳು. ಈಗ ಕ್ಯಾಥರಿನ್ ಈ ರೀತಿ ಮುಂದುವರಿಯಲು ಸ್ಟಾರ್ಟ್ ಮಾಡಿದ್ರು. ನಂತರ ಗ್ರೇಸ್ ಅವಳನ್ನು ಹಿಂಬಾಲಿಸಲು ಸ್ಟಾರ್ಟ್ ಮಾಡಿದಳು. ಕ್ಯಾಥರಿನ್ ಸ್ಟೋರ್ ರೂಮ್ ಕಡೆಗೆ ಹೋಗುತ್ತಿರುವುದನ್ನು ಅವಳು ನೋಡಿದಳು ಮತ್ತು ಈಗ ಅವಳು ಒಳಗೆ ಹೋದಾಗ ಗ್ರೇಸ್ ಹೊರಗೆ ನಿಂತು ಒಳಗೆ ನೋಡಲಾರಂಭಿಸಿದರು. ಕ್ಯಾಥರಿನ್ ಏನು ಮಾಡಲಿದ್ದಾಳೆಂದು ನೋಡಲು ಕ್ಯಾಥರಿನ್ ನಂತರ ಸ್ಕ್ರೀನ್ ಅನ್ನು ತೆಗೆದರು. ಅದರ ಹಿಂದೆ ದೊಡ್ಡ ಗಾಜಿನ ಬಾಕ್ಸ್ನಲ್ಲಿ ಲೇಡಿಯ ಡೆಡ್ ಬಾಡಿ ಇತ್ತು. ಅದನ್ನು ನೋಡಿ ಗ್ರೇಸ್ ತುಂಬಾ ಹೆದರುತ್ತಾಳೆ. ಆದ್ರೆ ಅವಳು ಇನ್ನೂ ನೋಡುತ್ತಲೇ ಇರುತ್ತಾಳೆ. ಮತ್ತು ಈಗ ಕ್ಯಾಥರಿನ್ ತನ್ನ ನಿದ್ರೆಯಲ್ಲಿ ಹೇಳ್ತಾರೆ, ಅವಳು ಇಡೀ ಮನೆಯನ್ನು ಸುಡ್ತಾಳೆ ಅಂತ ನಿದ್ರೆಯಲ್ಲಿ ಹೇಳ್ತಾರೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಗ್ರೇಸ್ನ ಮಾಮ್ ಅದನ್ನು ಗಮನಿಸುತ್ತಾಳೆ. ಪ್ರಾಪರ್ಟಿಗೆ ಸಂಬಂಧಿಸಿದಂತೆ ಕ್ಯಾಥರಿನ್ ಇಂದು ಉತ್ತಮ ಮನಸ್ಥಿತಿಯಲ್ಲಿಲ್ಲ.
ಅವಳು ವಕೀಲರನ್ನು ಭೇಟಿಯಾಗಲು ಹೋಗಬೇಕಾಗುತ್ತದೆ. ಇದು ಕೆಲವು ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಆದ್ರಿಂದ ಕ್ಯಾಥರಿನ್ ನಾನು ಕೆಲವು ದಿನಗಳವರೆಗೆ ಇಲ್ಲಿ ಇರುವುದಿಲ್ಲ ಅಂತ ಗ್ರೇಸ್ನ ತಾಯಿಗೆ ಹೇಳ್ತಾರೆ. ನಂತರ ಇಡೀ ಮನೆಯನ್ನು ಮ್ಯಾನೇಜ್ ಮಾಡುವುದರ ಜೊತೆಗೆ ನೀವು ನನ್ನ ಸ್ಥಳದಲ್ಲಿ ಅಂಕಲ್ನಿಗೆ ಮೆಡಿಸಿನ್ ನೀಡಬೇಕು. ಮೆಡಿಸಿನ್ ಅನ್ನು ಹೇಗೆ ತಿನ್ನಿಸಬೇಕೆಂದು ಅವಳು ಅವಳಿಗೆ ಕಲಿಸ್ತಾಳೆ. ಗ್ರೇಸ್ ಅವರ ಮಾಮ್ ಅದನ್ನು ಗಮನಿಸ್ತಾರೆ. ಕ್ಯಾಥರಿನ್ ಓಲ್ಡ್ ಮ್ಯಾನ್ನಿಗೆ ಮೆಡಿಸಿನ್ ತೆಗೆದುಕೊಳ್ಳುವಂತೆ ಇನ್ಸಿಸ್ಟ್ ಮಾಡುತ್ತಿದ್ದಾಳೆ. ಗ್ರೇಸ್ ಸ್ಟ್ರೇಂಜ್ ಅನ್ನು ಗಮನಿಸ್ತಾಳೆ. ಅವನು ಮೆಡಿಸಿನ್ ಅನ್ನು ನುಂಗುವವರೆಗೂ ಅವಳು ತನ್ನ ಕೈಯನ್ನು ಅಂಕಲ್ನ ಬಾಯಿಯ ಮೇಲೆ ಇಡ್ತಾಳೆ. ಕ್ಯಾಥರಿನ್ ಅವನಿಗೆ ಕಲಿಸಿದಳು. ಗ್ರೇಸ್ನ ತಾಯಿಗೆ ಈ ವಿಷಯ ಇಷ್ಟವಾಗುವುದಿಲ್ಲ ಮತ್ತು ಈಗ ಹೊರಡುವ ಮೊದಲು ಕ್ಯಾಥರಿನ್ ಅವಳಿಗೆ ಸ್ವಲ್ಪ ಹಣ ಕೊಟ್ಟು ಇಲ್ಲಿಂದ ಹೊರಟು ಹೋಗ್ತಾಳೆ. ಗ್ರೇಸ್ ಅವರ ಮಾಮ್ ಗ್ರೇಸ್ ಸರಿ ಅಂತ ನೋಡ್ತಾರೆ. ಅದೇನೆಂದರೆ ಕ್ಯಾಥರಿನ್ ತನ್ನ ಅಂಕಲ್ನಿಗೆ ಸ್ಲೀಪಿಂಗ್ ಟ್ಯಾಬ್ಲೆಟ್ಗಳನ್ನು ನೀಡುತ್ತಿದ್ದಳು. ಗ್ರೇಸ್ ನಿನ್ನೆ ರಾತ್ರಿ ತಾನು ನೋಡಿದ್ದನ್ನು ತನ್ನ ತಾಯಿಗೆ ಹೇಳಲು ಪ್ರಯತ್ನಿಸ್ತಾಳೆ. ಆದ್ರೆ ಅವಳು ಕೆಲಸದಲ್ಲಿ ನಿರತಳಾಗಿರುವುದರಿಂದ ಮಾಮ್ ಅವಳ ಮಾತನ್ನು ಕೇಳುವುದಿಲ್ಲ. ಆಗ ಅವಳಿಗೆ ಏನೋ ನೆನಪಾಗುತ್ತದೆ. ಅವಳು ಗ್ರೇಸ್ಗೆ ಅದನ್ನು ಸುಲಭವಾಗಿ ತೆಗೆದುಕೊಳ್ಳುವಂತೆ ಹೇಳ್ತಾರೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದಳು. ಇನ್ಫ್ಯಾಕ್ಟ್ ಮೊದಲು ಅವಳು ನರ್ಸ್ ಆಗಿದ್ದಳು ಮತ್ತು ಅವಳು ಮನೆಯೊಂದರಲ್ಲಿ ಕೇರ್ ಟೇಕರ್ ಆಗಿ ಕೆಲಸ ಮಾಡಿದ್ದಳು. ಅಂದರೆ ಅಲ್ಲಿ ಒಬ್ಬ ರೋಗಿಯನ್ನು ನೋಡಿಕೊಳ್ಳುತ್ತಿದ್ದಳು. ಕೆಲವು ಮೆಡಿಸಿನ್ಗಳು ಮತ್ತು ಅವುಗಳ ಪರಿಣಾಮಗಳ ಬಗ್ಗೆ ಅವಳು ತಿಳಿದುಕೊಂಡಿದ್ದಳು. ಅವುಗಳನ್ನು ತೆಗೆದುಕೊಂಡಾಗ ಏನಾಗುತ್ತದೆ? ಯಾಕಂದ್ರೆ ಅಲ್ಲಿಯೂ ಅವಳು ಒಬ್ಬ ಓಲ್ಡ್ ಮ್ಯಾನ್ ನನ್ನು ನೋಡಿಕೊಳ್ಳುತ್ತಿದ್ದಳು ಮತ್ತು ಅವಳು ತುಂಬಾ ಒಳ್ಳೆಯ ಹೃದಯವನ್ನು ಹೊಂದಿರುವುದರಿಂದ ಅವಳು ತನ್ನ ಕಾಳಜಿಯಿಂದ ಈ ಓಲ್ಡ್ ಮ್ಯಾನ್ ನನ್ನು ಗುಣಪಡಿಸಬಲ್ಲಳು. ಮನೆಗೆ ಮರಳಿದ ನಂತರ ಅವಳು ಓಲ್ಡ್ ಮ್ಯಾನ್ನಿಗೆ ಮೆಡಿಸಿನ್ ತಯಾರಿಸಲು ಸ್ಟಾರ್ಟ್ ಮಾಡ್ತಾಳೆ. ಅವಳು ಓಲ್ಡ್ ಮ್ಯಾನ್ನ ಎಲ್ಲಾ ಮೆಡಿಸಿನ್ ಬದಲಾಯಿಸಿದ್ದಳು ಮತ್ತು ಗ್ರೇಸ್ನ ತಾಯಿಯನ್ನು ನೋಡಿಕೊಳ್ಳುವುದರಿಂದ ಈಗ ಅವನು ಸಂಪೂರ್ಣವಾಗಿ ಚೆನ್ನಾಗಿದ್ದಾನೆ. ಎದ್ದ ತಕ್ಷಣ ನನ್ನ ಕೇರ್ ಟೇಕರ್ ಎಲ್ಲಿ? ಅವನು ಅವಳ ಹೆಸರನ್ನು ಸಹ ತೆಗೆದುಕೊಳ್ತಾನೆ. ಆದ್ರೆ ಅವನು ತನ್ನ ಮುಂದೆ ಗ್ರೇಸ್ನ ತಾಯಿಯನ್ನು ನೋಡ್ತಾನೆ. ನಿನ್ನ ಡಾಟರ್ ಇನ್ ಲಾ ನನ್ನನ್ನು ನೇಮಿಸಿಕೊಂಡಿದ್ದಾಳೆ ಅಂತ ಅವರು ಹೇಳ್ತಾರೆ. ಆದ್ರೆ ನನಗೆ ಯಾವುದೇ ಡಾಟರ್ ಇನ್ ಲಾ ಇಲ್ಲ. ಅದನ್ನು ಕೇಳಿದ ಗ್ರೇಸ್ನ ತಾಯಿಗೆ ಅನಿಸುತ್ತದೆ ಓಲ್ಡ್ ಮ್ಯಾನ್ನಿಗೆ ಈಗ ತಾನೇ ಪ್ರಜ್ಞೆ ಬಂದಂತೆ, ಅದಕ್ಕಾಗಿಯೇ ಅವನು ಅದನ್ನು ಹೇಳುತ್ತಿದ್ದಾನೆ. ಮತ್ತು ಕ್ಯಾಥರಿನ್ ಇನ್ನೂ ಮನೆಯಲ್ಲಿಲ್ಲದ ಕಾರಣ ಆದ್ರಿಂದ ಅವಳು ಅವನನ್ನು ನೋಡಿಕೊಳ್ಳಲು ಸ್ಟಾರ್ಟ್ ಮಾಡ್ತಾಳೆ. ಅಲ್ಲಿ ಓಲ್ಡ್ ಮ್ಯಾನ್ನು ಗ್ರೇಸ್ನೊಂದಿಗೆ ಉತ್ತಮ ಫ್ರೆಂಡ್ ಆಗುತ್ತಾನೆ. ಈಗ ಒಂದು ದಿನ ಓಲ್ಡ್ ಮ್ಯಾನ್ ಗ್ರೇಸ್ನ ತಾಯಿಯನ್ನು ಭೇಟಿಯಾಗ್ತಾನೆ. ನಾನು ಫಿಲಿಪೈನ್ಸ್ನಿಂದ ಬಂದಿದ್ದೇನೆ ಅಂತ ಅವಳು ಅವನಿಗೆ ಹೇಳಿದಳು. ಅದನ್ನು ಕೇಳಿ ಓಲ್ಡ್ ಮ್ಯಾನ್ನಿಗೆ ಆಶ್ಚರ್ಯವಾಗಲಿಲ್ಲ. ಆದ್ರೆ ನನ್ನ ಕೇರ್ಟೇಕರ್ ಕೂಡ ಅದೇ ಸ್ಥಳದಿಂದ ಬಂದವನು ಅಂತ ಅವನು ಅವಳಿಗೆ ಹೇಳ್ತಾನೆ. ಅವಳು ನನ್ನ ತಾಯಿಗಿಂತ ತುಂಬಾ ಮತ್ತು ನಾನು ಅವಳನ್ನು ತುಂಬಾ ಪ್ರೀತಿಸುತ್ತಿದ್ದೆ. ಮತ್ತಷ್ಟು ಕೇಳಿದಾಗ ಗ್ರೇಸ್ನ ಮಾಮ್ ನಾನು ಒಬ್ಬ ವ್ಯಕ್ತಿಯನ್ನು ಮದುವೆಯಾಗಿದ್ದೇನೆ ಅಂತ ಹೇಳ್ತಾರೆ. ಅವರು ನನ್ನನ್ನು ತುಂಬಾ ಹೊಡೆಯುತ್ತಿದ್ರು ಮತ್ತು ಅವರು ನಾನು ತಾಯಿಯಾಗಲಿದ್ದೇನೆ ಅಂತ ತಿಳಿದಾಗ ಅವನು ನನ್ನ ಪ್ರಾಣ ತೆಗೆಯಲು ಪ್ರಯತ್ನಿಸಿದನು. ಆದ್ರೆ ನಾನು ಅಲ್ಲಿಂದ ಓಡಿ ಹೋದೆ. ನಾನು ಅವನೊಂದಿಗಿನ ಸಂಬಂಧವನ್ನು ಮುರಿದುಕೊಂಡೆ. ಆದ್ರೆ ಗ್ರೇಸ್ಗೆ ಬದುಕಿದ್ದಾನೆ ಅಂತ ನಾನು ಇಲ್ಲಿಯವರೆಗೆ ಹೇಳಿಲ್ಲ. ನಿನ್ನ ಅಪ್ಪ ಸತ್ತಿದ್ದಾರೆ ಅಂತ ಹೇಳಿದ್ದೆ. ಇನ್ಫ್ಯಾಕ್ಟ್ ಅವಳ ಫಾದರ್ ಮತ್ತೆ ಮದುವೆಯಾದರು ಮತ್ತು ಈಗ ಅವನು ಆರಾಮವಾಗಿ ತನ್ನ ಜೀವನವನ್ನು ನಡೆಸುತ್ತಿದ್ದಾನೆ. ಅದನ್ನು ಕೇಳಿದ ಓಲ್ಡ್ ಮ್ಯಾನ್ ಹೇಳ್ತಾನೆ, ಆದ್ರೆ ಈಗ ನಾನು ನಿಮಗಾಗಿ ಒಂದು ಆಫರ್ ಅನ್ನು ಹೊಂದಿದ್ದೇನೆ. ನಿಮ್ಮ ಸಿಟಿಜನ್ ಸರ್ಟಿಫಿಕೇಟ್ನ ವಿಷಯವನ್ನು ನಾನು ಸುಲಭವಾಗಿ ನಿಭಾಯಿಸುತ್ತೇನೆ. ಆದ್ರೆ ನೀವು ಇಡೀ ಸಮಯಕ್ಕೆ ನನ್ನ ಕೇರ್ ಮಾಡುವಿರಾ? ಅದನ್ನು ಕೇಳಿದ ಗ್ರೇಸ್ನ ಮಾಮ್ ಯೋಚಿಸದೆ ಒಪ್ಪಿಕೊಂಡಳು. ಅವಳು ಅದನ್ನು ಹೇಳಿದಳು ಯಾಕಂದ್ರೆ ಕೆಲವು ರೀಸನ್ಗಳಿಗಾಗಿ ಅವರು ಕ್ಯಾಥರೀನ್ ಜೊತೆ ವ್ಯವಹರಿಸಬೇಕಾಯಿತು. ಇದಕ್ಕಾಗಿ ಅವನಿಗೆ ಗ್ರೇಸ್ನ ಮಾಮ್ ಬೇಕಿತ್ತು. ಆದ್ರೆ ಇಲ್ಲಿ ನಾವು ಅದನ್ನು ಸಮಯದೊಂದಿಗೆ ನೋಡಿದ್ದೇವೆ. ಓಲ್ಡ್ ಮ್ಯಾನ್ನ ವರ್ತನೆಯು ಬದಲಾಗುತ್ತಿತ್ತು. ಅದು ಒಳ್ಳೆಯದು ಕಡಿಮೆ ಮತ್ತು ಕೆಟ್ಟದು ತುಂಬಾ. ಒಂದು ದಿನ ಅವರು ಗ್ರೇಸ್ಗೆ ನಿಮ್ಮ ಮಾಮ್ ನಿಮಗೆ ಸುಳ್ಳು ಹೇಳಿದ್ದಾರೆ ಅಂತ ಹೇಳಿದರು. ನಿಮ್ಮ ಫಾದರ್ ಜೀವಂತವಾಗಿದ್ದಾರೆ ಅಂತ.
ಅದರ ಮೇಲೆ ಗ್ರೇಸ್ ತನ್ನ ತಾಯಿಯ ಮೇಲೆ ಕೋಪಗೊಂಡಳು. ಅವಳು ಅವಳೊಂದಿಗೆ ಮಾತನಾಡುವುದನ್ನು ನಿಲ್ಲಿಸಿದಳು ಮತ್ತು ಈಗ ಅವಳು ಓಲ್ಡ್ ಮ್ಯಾನ್ನೊಂದಿಗೆ ವಾಸಿಸಲು ಸ್ಟಾರ್ಟ್ ಮಾಡಿದಳು. ಇದರಿಂದ ಗ್ರೇಸ್ ಅವರ ಮಾಮ್ ತುಂಬಾ ಸಮಾಧಾನ ಇರಲಿಲ್ಲ. ಓಲ್ಡ್ ಮ್ಯಾನ್ ಅದನ್ನು ಏಕೆ ಮಾಡಿದನೆಂದು ಅವಳಿಗೆ ಅರ್ಥವಾಗಲಿಲ್ಲ. ಏಕೆ ಅಂತ ತಿಳಿಯಲು ಅವಳು ಇಡೀ ಮನೆಯನ್ನು ಹುಡುಕಿದಳು. ಅಲ್ಲಿ ಅವಳು ಓಲ್ಡ್ ಮ್ಯಾನ್ನ ಕೇರ್ಟೇಕರ್ನಿಂದ ಅನೇಕ ಪತ್ರಗಳನ್ನು ಕಂಡುಕೊಂಡಳು. ಅದೆಲ್ಲವನ್ನು ಅವಳು ತನ್ನ ಫ್ಯಾಮಿಲಿ ಮತ್ತು ಮಗಳಿಗಾಗಿ ಬರೆದಿದ್ದಳು. ಅದು ಗ್ರೇಸ್ನ ತಾಯಿಗೆ ತಿಳಿಯಿತು. ಓಲ್ಡ್ ಮ್ಯಾನ್ನು ತನ್ನ ಕೇರ್ಟೇಕರ್ನ್ನು ತುಂಬಾ ಪ್ರೀತಿಸುತ್ತಿದ್ದನು. ಆದ್ರೆ ಅವಳು ತನ್ನ ಫ್ಯಾಮಿಲಿಗೆ ಪತ್ರಗಳನ್ನು ಕಳುಹಿಸಲು ಪ್ರಯತ್ನಿಸಿದಾಗ ಓಲ್ಡ್ ಮ್ಯಾನ್ನ ಮನೆಯವರು ಅವಳನ್ನು ಹಾಗೆ ಮಾಡಲು ಅನುಮತಿಸಲಿಲ್ಲ. ಈ ರೀಸನ್ಗಾಗಿ ಕೇರ್ಟೇಕರ್ ಅವಳ ಫ್ಯಾಮಿಲಿ ಮತ್ತು ಮಗಳಿಂದ ದೂರ ಹೋಗಲು ಸ್ಟಾರ್ಟ್ ಮಾಡಿದ್ರು. ಅದರ ನಂತರ ಆ ಓಲ್ಡ್ ಮ್ಯಾನ್ನ ಫ್ಯಾಮಿಲಿ ಆ ಬಡಪಾಯಿ ಹುಡುಗಿಯನ್ನು ತಮ್ಮ ಗುಲಾಮರನ್ನಾಗಿ ಮಾಡಿಕೊಂಡಿತು ಮತ್ತು ಅವಳ ಎಲ್ಲಾ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳನ್ನು ಮಾಡಲು ಸ್ಟಾರ್ಟ್ ಮಾಡಿದ್ರು. ಈಗ ಈ ಎಲ್ಲಾ ಸಬ್ಜೆಕ್ಟ್ಗಳನ್ನು ಕೇಳಿದ ನಂತರ ಗ್ರೇಸ್ನ ತಾಯಿಯು ಕೇರ್ಟೇಕರ್ಗೆ ತುಂಬಾ ಕೆಟ್ಟದಾಗಿ ಭಾವಿಸ್ತಾರೆ. ಸರಿ, ನೆಕ್ಸ್ಟ್ ಡೇ ಕ್ಯಾಥರೀನ್ ಮನೆಗೆ ಹಿಂತಿರುಗುತ್ತಾಳೆ. ಅವಳು ಗ್ರೇಸ್ನ ತಾಯಿಯನ್ನು ಮನೆಯಲ್ಲಿ ಎಲ್ಲೆಡೆ ಹುಡುಕ್ತಾಳೆ. ಆದ್ರೆ ಅವಳು ಅವಳನ್ನು ಎಲ್ಲಿಯೂ ನೋಡುವುದಿಲ್ಲ. ಅವಳು ಅಡುಗೆ ಮನೆಗೆ ಹೋಗಿ ಚಹಾ ಮಾಡುತ್ತಿದ್ದುದನ್ನು ನೋಡಿದಳು. ಆದ್ರಿಂದ ಅವಳು ಅದನ್ನು ತೆಗೆದುಕೊಂಡು ಕುಡಿಯಲು ಸ್ಟಾರ್ಟ್ ಮಾಡಿದಳು. ಆದ್ರೆ ಅವಳು ಅದನ್ನು ಕುಡಿದ ತಕ್ಷಣ ಅವಳು ಅದನ್ನು ಉಗುಳುತ್ತಾಳೆ. ಯಾಕಂದ್ರೆ ಗ್ರೇಸ್ ಅದರಲ್ಲಿ ಏನೋ ಬೆರೆಸಿದ್ದರು. ಅವಳು ಸ್ನಾನ ಮಾಡಲು ಬಾತ್ರೂಮ್ಗೆ ಹೋದಾಗ ಗ್ರೇಸ್ ಶಾಂಪೂ ಮತ್ತು ಬಾಡಿ ಲೋಷನ್ನಲ್ಲಿ ಏನೋ ಬೆರೆಸಿದ್ದರು. ಈ ರೀಸನ್ದಿಂದಾಗಿ ಅದನ್ನು ಹಚ್ಚಿದ ತಕ್ಷಣ ಕ್ಯಾಥರೀನ್ ಅವರ ದೇಹ ಮತ್ತು ಮುಖದ ಮೇಲೆ ದೊಡ್ಡ ಗುಳ್ಳೆಗಳು ರೂಪುಗೊಂಡವು. ಇದರಲ್ಲಿ ಕ್ಯಾಥರೀನ್ ನೋವು ಅನುಭವಿಸಿದ್ದು ತಿಳಿದು ಬಂದಿದೆ. ಓಲ್ಡ್ ಮ್ಯಾನ್ನ ಸಲಹೆಯ ಮೇರೆಗೆ ಗ್ರೇಸ್ ಇದೆಲ್ಲವನ್ನು ಮಾಡಿದಳು. ಈಗ ಕ್ಯಾಥರೀನ್ ಕೆಳಗೆ ಬಂದಾಗ ಗ್ರೇಸ್ನ ಮಾಮ್ ಮತ್ತು ಓಲ್ಡ್ ಮ್ಯಾನ್ ಒಟ್ಟಿಗೆ ಇರುವುದನ್ನು ಅವಳು ನೋಡಿದಳು. ಸೀನಿಯರ್ ವ್ಯಕ್ತಿಯನ್ನು ನೋಡಿದ ನಂತರ ಸುರಕ್ಷಿತವಾಗಿ ಮತ್ತು ಸದೃಢವಾಗಿ ಕ್ಯಾಥರೀನ್ ಪ್ರಜ್ಞೆಯನ್ನು ಕಳೆದುಕೊಳ್ಳುತ್ತಾಳೆ ಮತ್ತು ಅವಳು ದಿಗ್ಭ್ರಮೆಗೊಳ್ಳುತ್ತಾಳೆ. ಗ್ರೇಸ್ನ ಮಾಮ್ ಹೊರಟು ಹೋದಾಗ ಕ್ಯಾಥರೀನ್ ಮತ್ತು ಓಲ್ಡ್ ಮ್ಯಾನ್ನ ನಡುವೆ ಸಂಭಾಷಣೆ ಸ್ಟಾರ್ಟ್ ಆಗುತ್ತೆ ಅಂತ ಕ್ಯಾಥರೀನ್ ಓಲ್ಡ್ ಮ್ಯಾನ್ನಿಗೆ ಹೇಳ್ತಾರೆ. ಈಗ ನಾನು ನಿನ್ನನ್ನು ಈ ಮನೆಯಿಂದ ಹೊರಹಾಕುತ್ತೇನೆ. ಕೆಲವರಿಗೆ ಹಣ ಕೊಟ್ಟು ನಾನು ನಿಮ್ಮ ಎಲ್ಲಾನು ನನ್ನ ಹೆಸರಿಗೆ ವರ್ಗಾಯಿಸಿದೆ. ಇದು ಈಗಾಗಲೇ ನನ್ನದಾಗಿದೆ. ಆದ್ರೆ ನೀವು ಜಾಣತನದಿಂದ ಆ ಪೇಪರ್ಸ್ಗಳಿಗೆ ಸಹಿ ಹಾಕುವಂತೆ ಮಾಡಿದ್ದೀರಿ ಮತ್ತು ನನ್ನದೆಲ್ಲವನ್ನು ನಿನ್ನ ಹೆಸರಿನಲ್ಲಿ ತೆಗೆದುಕೊಂಡೆ. ನಂತರ ನನ್ನ ತಂದೆಯನ್ನು ಕೊಂದಿರಿ. ನಂತರ ಅವರು ಚಿಕಿತ್ಸೆಗಾಗಿ ನನ್ನ ತಾಯಿಯನ್ನು ಮೆಂಟಲ್ ಅಸೈಲಂಗೆ ಕಳುಹಿಸಿದರು. ನೀನು ನನ್ನ ಅಂಕಲ್ ಆಗಿದ್ದರೂ ಅವಳು ಅವಳ ಜೀವವನ್ನು ಅಲ್ಲಿ ತೆಗೆದುಕೊಂಡನು. ನೀವು ನನಗೆ ತುಂಬಾ ಕೆಟ್ಟದ್ದನ್ನು ಮಾಡಿದ್ದೀರಿ. ಅದನ್ನು ಕೇಳಿ ಓಲ್ಡ್ ಮ್ಯಾನ್ ನಗುತ್ತಾ ಆ ನೋಟಕ್ಕೆ ಉತ್ತರಿಸ್ತಾನೆ. ನೀವು ನನ್ನನ್ನು ಕೋಮಾಕ್ಕೆ ಕಳುಹಿಸುತ್ತಿದ್ದೀರಿ ಮತ್ತು ನನಗೆ ಸ್ಲೀಪಿಂಗ್ ಟ್ಯಾಬ್ಲೆಟ್ಗಳನ್ನು ನೀಡುತ್ತಿದ್ದೀರಿ. ಇದರಿಂದ ನಾನು ನಿಧಾನವಾಗಿ ಸಾಯಬಹುದು. ಇಂದು ನಾನು ನಿಮ್ಮ ಮುಂದೆ ಇದ್ದೇನೆ. ಅದು ತುಂಬಾ ಸುರಕ್ಷಿತ ಮತ್ತು ಉತ್ತಮವಾಗಿದೆ ಮತ್ತು ನಿಮ್ಮ ಆಸ್ತಿಗೆ ಸಂಬಂಧಿಸಿದಂತೆ ಅದು ನನ್ನ ಹೆಸರಿನಲ್ಲಿ ಮಾತ್ರ. ಆದ್ರಿಂದ ನೀವು ನನ್ನನ್ನು ಹೇಗೆ ಹೊರಗೆ ತಳ್ಳಬಹುದು? ಮತ್ತು ಈಗ ನಿಮ್ಮ ಬಗ್ಗೆ ಮಾತನಾಡೋಣ. ನೋಡು, ಯಾಕಂದ್ರೆ ನೀನು ನನ್ನ ಡಾಟರ್ ಇನ್ ಲಾ. ನಾನು ನಿನ್ನನ್ನು ಮನೆಯಿಂದ ಹೊರಹಾಕಲು ಬಯಸುವುದಿಲ್ಲ. ನೀವು ಬಯಸಿದರೆ ನೀವು ಇಲ್ಲಿ ಉಳಿಯಬಹುದು. ಅದನ್ನು ಕೇಳಿದ ಕ್ಯಾಥರಿನ್ಗೆ ಆಶ್ಚರ್ಯವಾಯಿತು. ಅವಳು ತನ್ನ ಆಸ್ತಿಯನ್ನು ಮರಳಿ ಪಡೆಯಲು ಬಯಸಿದ್ರಿಂದ. ಆದ್ರೆ ಈಗ ಅವಳಿಗೆ ದಾರಿಯೇ ಇರಲಿಲ್ಲ. ಅದಕ್ಕೆ ಅವಳು ಉತ್ತರ ಕೊಡದೆ ಮೌನವಾಗಿದ್ದಳು. ಆದ್ರೆ ರಾತ್ರಿಯಲ್ಲಿ ಅವಳು ಗ್ರೇಸ್ನ ತಾಯಿಯನ್ನು ಕೇಳಿದಳು. ಆ ಓಲ್ಡ್ ಮ್ಯಾನ್ ನಿನ್ನನ್ನು ಸದಾಕಾಲ ತನ್ನೊಂದಿಗೆ ಇಟ್ಟುಕೊಳ್ತಾನೆ ಮತ್ತು ನೀವು ಎಂದಿಗೂ ಮುಕ್ತರಾಗುವುದಿಲ್ಲ.
ಕ್ಯಾಥರಿನ್ ಸ್ಕ್ರೀನ್ ಅನ್ನು ತೆಗೆದುಹಾಕುವುದನ್ನು ಹೇಳುವುದು ಮತ್ತು ಗಾಜಿನ ಬಾಕ್ಸ್ನಲ್ಲಿ ಇರಿಸಲಾಗಿದ್ದ ವೃದ್ಧೆಯ ಡೆಡ್ ಬಾಡಿಯನ್ನು ತೋರಿಸುತ್ತದೆ ಮತ್ತು ಆ ಸೀನ್ ಅನ್ನು ಅವಳಿಗೆ ಹೇಳ್ತಾನೆ, ಇದು ಓಲ್ಡ್ ಮ್ಯಾನ್ನ ಕೇರ್ ಟೇಕರ್. ಗಾರ್ಡ್ ಇಲ್ಲಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದಾಗ ಅವನು ಅವಳನ್ನು ಕೊಂದು ಈ ಬಾಕ್ಸ್ನಲ್ಲಿ ಬೀಗ ಹಾಕಿದನು ಮತ್ತು ಈಗ ನಿನಗೂ ಅದೇ ಟ್ರೀಟ್ಮೆಂಟ್ ಆಗುತ್ತೆ ಮತ್ತು ಉಳಿದದ್ದು ನನ್ನದು, ನಾನು ಅವನಿಂದ ಸೇಡು ತೀರಿಸಿಕೊಳ್ಳಬೇಕು, ನಾನು ಅವನನ್ನು ಕೊಲ್ಲುತ್ತೇನೆ. ಹೀಗೆ ಹೇಳುತ್ತಾ ಗ್ರೇಸ್ನ ಅಮ್ಮನಿಗೆ ಹಣ ಕೊಟ್ಟಳು ಮತ್ತು ನೀವು ಇನ್ನು ಮುಂದೆ ನನಗೆ ಯಾವುದೇ ಪ್ರಯೋಜನವಿಲ್ಲ ಅಂತ ಹೇಳಿದರು ಮತ್ತು ನೀವು ನನಗೆ ದ್ರೋಹ ಮಾಡಿದ್ದೀರಿ, ಬಹುಶಃ ದ್ರೋಹವು ನಿಮ್ಮ ರಕ್ತದಲ್ಲಿದೆ, ನಾವು ನಿಮಗೆ ಬೇಕಾದಷ್ಟು ಸಹಾಯ ಮಾಡಬಹುದು, ಆದ್ರೆ ನೀವು ನಮಗೆ ದ್ರೋಹ ಮಾಡುತ್ತೀರಿ, ಈ ಹಣವನ್ನು ತೆಗೆದುಕೊಂಡು ಇಲ್ಲಿಂದ ಹೊರಡಿ, ಸುಮ್ಮನೆ ನಿನ್ನ ಬಾಯಿ ಮುಚ್ಚಿಕೋ. ಗ್ರೇಸ್ನ ಮಾಮ್ ಅಳುತ್ತಿರುವುದನ್ನು ಕೇಳುತ್ತಾ, ನೀವು ನಮಗೆ ಹೇಗೆ ಸಹಾಯ ಮಾಡುತ್ತೀರಿ? ನಾವು ನಿಮ್ಮ ಮನೆಯನ್ನು ಸ್ವಚ್ಛಗೊಳಿಸುತ್ತೇವೆ, ಅಡುಗೆ ಮಾಡ್ತೀವಿ, ನಾವು ನಿಮ್ಮ ನಾಯಿಗಳನ್ನು ಸ್ನಾನ ಮಾಡಿಸುತ್ತೇವೆ, ಯಾರಾದರೂ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ನಾವು ಅವರನ್ನು ನೋಡಿಕೊಳ್ಳುತ್ತೇವೆ, ನಾವು ನಿಮಗೆ ಸಹಾಯ ಮಾಡುತ್ತೇವೆ, ನೀವು ನಮಗಲ್ಲ. ಅದನ್ನು ಹೇಳುತ್ತಾ ಅವಳು ಕ್ಯಾಥರೀನ್ ಹಣವನ್ನು ಅವಳಿಗೆ ಹಿಂದಿರುಗಿಸ್ತಾಳೆ ಮತ್ತು ಗ್ರೇಸ್ನೊಂದಿಗೆ ಇಲ್ಲಿಂದ ಹೊರಡಲು ಸ್ಟಾರ್ಟ್ ಮಾಡ್ತಾನೆ. ಆದ್ರೆ ಗ್ರೇಸ್ ಹೋಗಲು ಇಷ್ಟವಿರಲಿಲ್ಲ. ನಂತರ ಪೊಲೀಸರು ಇಲ್ಲಿಗೆ ಬಂದರು, ತಾಯಿಯನ್ನು ಬಂಧಿಸಲು ಬಂದವರು. ಯಾಕಂದ್ರೆ ಆಕೆ ಅಕ್ರಮವಾಗಿ ವಾಸಿಸುತ್ತಿದ್ದಳು. ಓಲ್ಡ್ ಮ್ಯಾನ್ ಕಂಪ್ಲೇಂಟ್ ನೀಡಿದ್ದಾರೆ. ಪೊಲೀಸರು ಆಕೆಯನ್ನು ಬಂಧಿಸಿ ಕರೆದೊಯ್ದಿದ್ದಾರೆ ಮತ್ತು ಆಕೆಗೆ ಇದೀಗ ಗ್ರೇಸ್ನ ಸಹಾಯ ಬೇಕಾಗಿರುವುದರಿಂದ ಅದಕ್ಕಾಗಿಯೇ ಅವನು ಗ್ರೇಸ್ಗೆ ಸುಳ್ಳು ಭರವಸೆ ನೀಡ್ತಾನೆ. ನಾನು ನಿನ್ನ ಅಮ್ಮನನ್ನು ಜೈಲಿನಿಂದ ಬಿಡುಗಡೆ ಮಾಡುತ್ತೇನೆ, ಕ್ಯಾಥರೀನ್ನನ್ನು ದಾರಿ ತಪ್ಪಿಸಲು ನೀವು ನನಗೆ ಸಹಾಯ ಮಾಡಿ. ಮತ್ತು ಈಗ ಅವನ ಕೋರಿಕೆಯ ಮೇರೆಗೆ ಅವಳು ಗ್ರೇಸ್ಗೆ ಇಂಜೆಕ್ಷನ್ ಚುಚ್ಚುತ್ತಾಳೆ ಮತ್ತು ಕ್ಯಾಥರೀನ್ ಪ್ರಜ್ಞಾಹೀನಳಾಗುತ್ತಾಳೆ. ಯಾಕಂದ್ರೆ ಕ್ಯಾಥರೀನ್ ಓಲ್ಡ್ ಮ್ಯಾನ್ ನನ್ನು ಕೊಲ್ಲಲು ಇಲ್ಲಿಗೆ ಬಂದಳು. ಈಗ ಇಲ್ಲಿ ಇಂಜೆಕ್ಷನ್ ಕಾರಣದಿಂದ ಅವಳು ತನ್ನ ಎಲ್ಲಾ ಹೆಲ್ಪರ್ರನ್ನು ಪ್ರೇತಗಳ ರೂಪದಲ್ಲಿ ನೋಡಲು ಸ್ಟಾರ್ಟ್ ಮಾಡ್ತಾಳೆ. ಇವರೆಲ್ಲರ ಜೊತೆ ಕ್ಯಾಥರೀನ್ ಅನುಚಿತವಾಗಿ ವರ್ತಿಸಿದ್ದರು ಮತ್ತು ಅವರು ಅವಳನ್ನು ಮುಜುಗರಕ್ಕೊಳಗಾಗುವಂತೆ ಮಾಡಲು ಇಲ್ಲಿಗೆ ಬಂದಿದ್ದರು. ಓಲ್ಡ್ ಮ್ಯಾನ್ ಕೆಟ್ಟವನು ಎಂದರ್ಥ, ಆದ್ರೆ ಅವಳೇನೂ ಕಡಿಮೆ ಇರಲಿಲ್ಲ. ಇಬ್ಬರೂ ಒಬ್ಬರಿಗೊಬ್ಬರು ಶ್ರೇಷ್ಠರು. ಈಗ ಗ್ರೇಸ್ ಓಲ್ಡ್ ಮ್ಯಾನ್ನಿಗೆ ಸಹಾಯ ಮಾಡುತ್ತಿದ್ದಳು. ಆದ್ರಿಂದ ಈಗ ಅವಳು ತನ್ನ ತಾಯಿಯನ್ನು ಜೈಲಿನಿಂದ ಬಿಡಿಸಲು ಓಲ್ಡ್ ಮ್ಯಾನ್ ನನ್ನು ಕೇಳುತ್ತಾಳೆ. ಆದ್ರೆ ಅವನು ಇಲ್ಲಿ ಕಾರಣಾಂತರಗಳಿಂದ ತಪ್ಪಿಸಲು ಸ್ಟಾರ್ಟ್ ಮಾಡ್ತಾನೆ. ಅಷ್ಟರಲ್ಲಿ ಗ್ರೇಸ್ಗೆ ತಿಳಿಯಿತು, ನನ್ನ ತಾಯಿಯನ್ನು ಬಂಧಿಸಿದ್ದು ಅವನೇ ಅಂತ. ಓಲ್ಡ್ ಮ್ಯಾನ್ನಿಗೆ ಏನೋ ಹೊಡೆದು ಓಡಿ ಹೋಗ್ತಾಳೆ. ಓಲ್ಡ್ ಮ್ಯಾನ್ ಕೂಡ ಅವಳನ್ನು ಬೆನ್ನಟ್ಟುತ್ತಾನೆ. ಯಾಕಂದ್ರೆ ಅವನು ಈಗ ಗ್ರೇಸ್ ಅನ್ನು ಸಾಯಿಸಲು ಬಯಸ್ತಾನೆ. ಕಾರಣ ಅವರು ಜನರನ್ನು ಗುಲಾಮರನ್ನಾಗಿ ಮಾಡಲು ಇಷ್ಟಪಡುತ್ತಿದ್ರು. ಗ್ರೇಸ್ ತುಂಬಾ ಜಾಣ್ಮೆಯಿಂದ ಸ್ಟೋರ್ ರೂಮ್ಗೆ ಬೆಂಕಿ ಹಚ್ಚುತ್ತಾಳೆ ಮತ್ತು ಕೇರ್ಟೇಕರ್ನ ಬಾಡಿಯನ್ನು ಹೊಂದಿರುವ ಬಾಕ್ಸ್ ಅನ್ನು ಓಲ್ಡ್ ಮ್ಯಾನ್ನ ಮೇಲೆ ಬೀಳುವಂತೆ ಮಾಡುತ್ತಾಳೆ. ಅದು ತನ್ನ ಕಾಲುಗಳ ಮೇಲೆ ಬಿದ್ದಿತು. ಆದ್ರಿಂದ ಅವನು ಇನ್ನು ಮುಂದೆ ಚಲಿಸಲು ಸಾಧ್ಯವಾಗಲಿಲ್ಲ. ಈಗ ಕ್ಯಾಥರೀನ್ ಬಂದು ಗ್ರೇಸ್ಗೆ ಸಹಾಯ ಮಾಡಿದ್ರು, ಏಕೆಂದ್ರೆ ಆಕೆಗೆ ತನ್ನ ತಪ್ಪಿನ ಅರಿವಾಗಿತ್ತು. ಇಡೀ ಮನೆಗೆ ಬೆಂಕಿ ಬಿದ್ದಿತ್ತು. ಕ್ಯಾಥರೀನ್ ಗ್ರೇಸ್ ಜೊತೆ ಮನೆಯಿಂದ ಹೊರಬರುತ್ತಾಳೆ ಮತ್ತು ಇಬ್ಬರು ಇಡೀ ಮನೆ ಮತ್ತು ಓಲ್ಡ್ ಮ್ಯಾನ್ ಸುಡುವುದನ್ನು ನೋಡ್ತಾರೆ. ಇದರ ನಂತರ ಕ್ಯಾಥರೀನ್ ಗ್ರೇಸ್ನ ತಾಯಿಯನ್ನು ಬಿಡಿಸಲು ಜೈಲಿಗೆ ಬರುತ್ತಾಳೆ. ಅವಳು ತನ್ನ ಮುಗ್ಧತೆಯನ್ನು ಸಾಬೀತುಪಡಿಸುವ ವಕೀಲರನ್ನು ನೇಮಿಸಿಕೊಳ್ಳುತ್ತಾಳೆ. ಇದರ ನಂತರ ಗ್ರೇಸ್ ಅವರ ಮಾಮ್ ಇಲ್ಲಿ ಸಿಟಿಜನ್ ಸರ್ಟಿಫಿಕೇಟ್ ಅನ್ನು ಪಡೆದರು. ಅದನ್ನು ಸ್ವೀಕರಿಸಿದ ನಂತರ ಅವಳು ತುಂಬಾ ಸಂತೋಷಪಟ್ಟಳು. ಹಾಗಾಗಿ ಈಗ ಅವರಿಗೆ ಇಲ್ಲಿ ಮುಕ್ತವಾಗಿ ಬದುಕಬಹುದೆಂಬ ಭಯವಿರಲಿಲ್ಲ. ಈಗ ಕ್ಯಾಥರಿನ್ ಹಿಂದಿನ ಹೆಲ್ಪರ್ರಿಗೆ ಮಾಡಿದ ಕೆಟ್ಟ ನಡವಳಿಕೆ. ಯಾಕಂದ್ರೆ ಅದು ಓಲ್ಡ್ ಮ್ಯಾನ್ ನಂತೆ ಅವಳು ಹೆಲ್ಪರ್ರನ್ನು ಮನುಷ್ಯರಂತೆ ಪರಿಗಣಿಸಲಿಲ್ಲ. ಆದ್ರೆ ಈಗ ಅವಳು ಸುಧಾರಿಸಿದ್ದಳು, ಅವಳ ತಪ್ಪಿನ ಅರಿವಾಯಿತು. ಈಗ ಗ್ರೇಸ್ ಅವರ ಮಾಮ್ ಅವಳನ್ನು ಕರೆದುಕೊಂಡು ಸಿಟಿ ಅನ್ನು ಸುತ್ತಾಡಲು ಸ್ಟಾರ್ಟ್ ಮಾಡಿದ್ರು. ಯಾಕಂದ್ರೆ ಈಗ ಆಕೆಗೆ ಈ ಊರಿನ ಪ್ರಜೆಯಾಗುವ ವಿಶ್ವಾಸ ಮೂಡಿತ್ತು. ಅವಳಿಗೆ ಯಾವಾಗಲೂ ಬೇಕಾಗಿರುವುದು. ಇದರೊಂದಿಗೆ ಈ ಚಿತ್ರದ ಕಥೆಯು ಇಲ್ಲಿಗೆ ಮುಗಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.